ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ಹಬ್ಬದ ಪ್ರಯುಕ್ತ ನಾನು ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದೇನೆ. ಅದುವೇ Nanna Payana 369 ಎಂಬ ಯೂಟ್ಯೂಬ್ ಚಾನಲ್ ಆಗಿದ್ದು, ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರಿಪ್ಷನ್ ಮಾಡಿ ಹಾಗೂ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನೆಲ್ಲರ ಹತ್ರ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಇಂದು ಯುಗಾದಿ ಹಬ್ಬದ ವಿಶೇಷ ಆಗಿರೋದ್ರಿಂದ ಆ ಒಂದು ಯುಗಾದಿ ಹಬ್ಬದ ವಿಶೇಷತೆ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಹಾಗಾದರೆ ತಡ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಇಂದು ಎಲ್ಲ ಕಡೆ ಯುಗಾದಿ ಹಬ್ಬದ ಸಂಭ್ರಮ. ಎಲ್ಲರೂ ಮನೆಯನ್ನು ಸ್ವಚ್ಛಗೊಳಿಸಿ ಮಾವಿನ ತೋರಣಗಳಿಂದ ಕಟ್ಟಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಎಲ್ಲರೂ ಹೊಸ ಬಟ್ಟೆಯನ್ನು ಧರಿಸಿ ದೇವರಿಗೆ ಹೂಗಳಿಂದ ಅಲಂಕಾರ ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಎಲ್ಲರೂ ಸೇರಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಹೋಳಿಗೆ ಊಟವನ್ನು ಸವಿದು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುವಂತಹ ಪದ್ಧತಿ ರೂಢಿಯಲ್ಲಿದೆ. ಇದು ಯುಗಾದಿಯ ಆಚರಣೆಯ ವಿಶೇಷವಾಗಿದೆ. ಯುಗಾದಿ ಹಬ್ಬದ ಬಗ್ಗೆ ಅದರದೇ ಆದಂತಹ ಕೆಲವು ವಿಶೇಷತೆಗಳಿವೆ. ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮದೇವರು ವಿಶ್ವವನ್ನು ಸೃಷ್ಟಿಸಿದ ದಿನವನ್ನು ಯುಗಾದಿ ಎಂದು ಕೂಡ ಕರೆಯಲಾಗುತ್ತದೆ. ಶ್ರೀರಾಮಚಂದ್ರನು ರಾವಣನ ಸಂಹಾರ ಮಾಡಿ ತನ್ನ ಸಾಮ್ರಾಜ್ಯಕ್ಕೆ ಹಿಂದಿರುಗಿದ್ದಕ್ಕೂ ಕೂಡ ಯುಗಾದಿ ಎಂದು ಕರೆಯಲಾಗುತ್ತದೆ. ಪ್ರಕೃತಿಯಲ್ಲಿ ಎಲೆ ಬಳ್ಳಿಗಳು, ಮರ ಗಿಡಗಳು ಹೊಸ ಚಿಗುರಿನಿಂದ ಪ್ರಕೃತಿಯು ಹೊಸ ಬದಲಾವಣೆಯನ್ನು ಕಾಣುವುದರ ಜೊತೆಗೆ ಚೈತ್ರ ಮಾಸದ ದಿನವನ್ನು ಯುಗಾದಿ ಎಂದು ಕೂಡ ಕರೆಯಲಾಗುತ್ತದೆ. ಈ ಯುಗಾದಿಯು ಹಿಂದೂಗಳಿಗೆ ವಿಶೇಷವಾಗಿ ಹೊಸ ವರ್ಷದ ಆಚರಣೆಯಾಗಿರುತ್ತದೆ. ಈ ಯುಗಾದಿ ಆಚರಣೆಯು ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ, ಅಸ್ಸಾಂ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಕೂಡ ಆಚರಿಸುತ್ತಾರೆ. ಮಹಾರಾಷ್ಟ್ರದಲ್ಲಿ ಯುಗಾದಿಯನ್ನು ಗುಡಿಪಾಡ್ವಾ ಎಂದು ಆಚರಿಸುವ ಸಂಪ್ರದಾಯವಾಗಿದೆ. ಗುಡಿ ಅಂದರೆ ಧ್ವಜ, ಪಾಡ್ವಾ ಅಂದರೆ ಚಂದ್ರನ ಅರ್ಧ ತಿಂಗಳ ದಿನ ಎಂದು ಕೂಡ ಕರೆಯಲಾಗುತ್ತದೆ. ಯುಗಾದಿ ಹಬ್ಬದ ದಿನ ಬ್ರಹ್ಮಧ್ವಜ ಆಚರಣೆ ಕೂಡ ನಡೆಸಲಾಗುತ್ತದೆ. ಬ್ರಹ್ಮಧ್ವಜ ಅಂದರೆ ವಿಜಯದ ಮತ್ತು ಆನಂದದ ಪ್ರತೀಕವಾಗಿರುತ್ತದೆ. ಇದನ್ನು ಹೇಗೆ ಆಚರಿಸಲಾಗುತ್ತದೆ ಅಂದರೆ, ಒಂದು ಬಿದಿರಿನ ಕೋಲಿಗೆ ಹಳದಿ ಬಟ್ಟೆಯನ್ನು ಕಟ್ಟಿ ಅದಕ್ಕೆ ತಾಮ್ರದ ಕಳಸವನ್ನು ಇಟ್ಟು ಹೂವು, ಬೇವು, ಮಾವಿನಿಂದ ಅಲಂಕರಿಸಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಇದನ್ನು ಇಂದ್ರಧ್ವಜ ಎಂದು ಕೂಡ ಕರೆಯಲಾಗುತ್ತದೆ. ಹಾಗೆ ಅಡಿಗೆ ವಿಚಾರಕ್ಕೆ ಬಂದರೆ ಕರ್ನಾಟಕದಲ್ಲಿ ಹೋಳಿಗೆ ಮತ್ತು ಪುಳಿಯೋಗರೆ ವಿಶೇಷವಾದರೆ ಪಚಡಿ ತಮಿಳುನಾಡಿನಲ್ಲಿ ಮತ್ತು ಆಂಧ್ರದಲ್ಲಿ ವಿಶೇಷವಾಗಿರುತ್ತದೆ. ಪೂಜೆ ವಿಚಾರಕ್ಕೆ ಬಂದರೆ ಹೆಚ್ಚಿನದಾಗಿ ಶ್ರೀರಾಮಚಂದ್ರ, ಬ್ರಹ್ಮದೇವರು, ಲಕ್ಷ್ಮಿ, ಗಣೇಶ, ಪಾರ್ವತಿ, ವಿಷ್ಣು ದೇವತೆಗಳನ್ನು ಈ ಯುಗಾದಿ ದಿನ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಇಷ್ಟು ಯುಗಾದಿ ಹಬ್ಬದ ವಿಶೇಷತೆಗಳಾಗಿರುತ್ತದೆ. ನಿಮಗೂ ಈ ಹಬ್ಬದ ಬಗ್ಗೆ ವಿಶೇಷತೆ ಬಗ್ಗೆ ಮಾಹಿತಿ ಇದ್ದರೆ ಕಮೆಂಟ್ನಲ್ಲಿ ಕೂಡ ನೀವು ತಿಳಿಸ್ಬೋದು. ಈ ಯುಗಾದಿ ದಿನ ನಿಮ್ಮ ಜೀವನವು ಪ್ರಕೃತಿಯಲ್ಲಿ ಹೊಸ ಚಿಗುರೊಡೆದು ಹೇಗೆ ಬದಲಾವಣೆ ಆಗಿದೆಯೋ ಹಾಗೆ ನಿಮ್ಮ ನೋವುಗಳು, ನಿಮ್ಮ ಪಾಪಗಳು ನಿಮ್ಮ ಜನ್ಮ ಜನ್ಮಾಂತರ ದೋಷಗಳು ಎಲ್ಲವೂ ಒಣಗಿ ಪ್ರಕೃತಿಯಂತೆ ನಿಮ್ಮ ಜೀವನವು ಬದಲಾಗಿ ನಿಮ್ಮ ಗುರಿ, ನಿಮ್ಮ ಕನಸು, ನಿಮ್ಮ ಆರೋಗ್ಯ ಎಲ್ಲವೂ ಸುಖಕರವಾಗಿರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹೊಸ ವರ್ಷ ಹೊಸ ಹರ್ಷವನ್ನು ನಿಮ್ಮ ಜೀವನದಲ್ಲಿ ತರಲಿ ಎಂದು ಕೇಳಿಕೊಳ್ಳುತ್ತೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಕೊತ, ಜೊತೆಗೆ ನೋಟಿಫಿಕೇಷನ್ ಬಟನ್ನ ಒತ್ತುವ ಮೂಲಕ ನಾನು ಹಾಕೋ ಒಂದು ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಬೇಗ ತಲುಪುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.